ಅಸ್ಪೃಶ್ಯತೆ ಹೋಗ್ಬೇಕು. ಅಂದು ಈ ಅದು ಈ ಸಮಾಜಕ್ಕೆ ತಗುಲಿರ್ತಕ್ಕಂಥ ರೋಗ, ಅದು ಈ ರೋಗ ಬಿಡುಗಡೆ ಆಗಬೇಕು. ಅದಕ್ಕೆ ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ, ಜಗಜೀವನರಾಮ್ ಹೇಳಿದ್ದದು. ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ, ನಿಮಗೆ ನಿಮ್ಮ ವಿಕಾಸ ಆಗಬೇಕು. ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನಿಮಗೆ ಸುಪ್ತ ಪ್ರತಿಭೆ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದು ಸೂಕ್ತವಾದಂಥ ಪ್ರತಿಭೆ ಇರ್ತದೆ. ಅಲ್ಲ, ಪ್ರತಿಭೆ ಅಂತಕ್ಕಂಥದ್ದು ಹೆರಿಡಿಟ್ರಿ ಅಲ್ಲ, ಅವಕಾಶ ಸಿಕ್ಕಿದಾಗ ಎಲ್ರಿಗೂ ಪ್ರತಿಭೆ ಬರ್ತದೆ. ಅದಕ್ಕೆ ಆ ಸುಪ್ತ ಪ್ರತಿಭೆಯ ವಿಕಾಸ ಆದಾಗ ಮಾತ್ರ, ವ್ಯಕ್ತಿತ್ವ ವಿಕಸನ ಆದಾಗ ಮಾತ್ರ ಶಿಕ್ಷಣ ಸಿಗ್ತದಕ್ಕೆ ಅರ್ಥ ಆಗ್ತದೆ. ಇಂಥ ಶಿಕ್ಷಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಶಿಕ್ಷಣ ಇಲ್ಲದೆ ಹೋದರೆ ನಾವು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ನಾನು ಅದಕ್ಕೋಸ್ಕರನೇ ಆರ್ಥಿಕ ಸಬಲತೆ ಆಗಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ, ಈಗ ಮುಖ್ಯಮಂತ್ರಿಯಾಗಿರುವಾಗ ನಾನು ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇದನ್ನು ಭಾಳ ಲಘುವಾಗಿ ತಿಳ್ಕೊಳ್ಳೋಕೆ ಹೋಗ್ಬಿಡಿ. ಈಗ ಇಡೀ ದೇಶದಲ್ಲಿ ತೆಲಂಗಾಣ, ಆಂಧ್ರ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳನ್ನು ಬಿಟ್ಟರೆ ಬೇರೆ ಎಲ್ಲೂ ಕೂಡ S C P T S P ಆ್ಯಕ್ಟನ್ನು ತಂದಿಲ್ಲ. ಇಲ್ಲಿ ಭಾಳ ಜನ ವಿದ್ಯಾವಂತರು ಇದ್ದೀರಿ, ನೀವು ಯೋಚನೆ ಮಾಡಬೇಕು. ಎಲ್ಲರೂ ಇದೆಯಾ? ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾರೆ. ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡೋದು ಯಾಕೆ ಮಾಡಿಲ್ಲ ಅವರು? ಹ್ಞೂ ಮಾತಿನಲ್ಲಿ ಮಾತ್ರ ಭಾಷಣ ಮಾಡಿದ್ರೆ ಆಗೋದಿಲ್ಲ, ಕ್ರಿಯೆಯಲ್ಲಿ ಇರಬೇಕು. ಇವತ್ತು ಮೊದಲನೇ ಬಾರಿಗೆ ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಕಾಂಟ್ರಾಕ್ಟಲ್ಲಿ ರಿಸರ್ವೇಷನ್ ಮಾಡಿದವರು ಯಾರು? ಆ? ಈಗ ಐವತ್ತು ಲಕ್ಷ ಇದ್ದದನ್ನು ಒಂದು ಲಕ್ಷ ಒಂದು ಕೋಟಿ ಮಾಡಿ ಎರಡು ಕೋಟಿ ಮಾಡಿರೋರು ಯಾರು? ಆ? ಮತ್ತೆ ಅದನ್ನು ಹೇಳ್ಬೇಕಲ್ವಾ? ಬೇರೆ ಒತ್ತಾಯ ಮಾಡಬೇಕಲ್ವಾ? ಹಾಂ, ಒತ್ತಾಯ ಮಾಡಿದ್ರೆ ಹೆಂಗೆ? ಈಗ ನೀವು ಒತ್ತಾಯ ಮಾಡದೆ ಹೋದರೆ ನಿಮಗೆ ಲಭಿಸೋದಿಲ್ಲ.
ಕೈಗಾರಿಕೋದ್ಯಮಿಗಳಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು ಯಾರು? ದಲಿತರು ಕೂಡ ಕೈಗಾರಿಕೆಗಳನ್ನು ಮಾಡಬೇಕು. ಮತ್ತು ಆರ್ಥಿಕ ಸಮಾನತೆ ಸುಮ್ಮ ಸುಮ್ಮನೆ ಬಂದ್ಬಿಡ್ತದ? ಆರ್ಥಿಕ ಸಬಲತೆ ಸುಮ್ಮನೆ ಬರ್ತದ? ಅದಕ್ಕೆ ನಾನು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಶಕ್ತಿ ಯೋಜನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಅನ್ನಭಾಗ್ಯ ಮಾಡಿರ್ತಕ್ಕಂಥದ್ದು ಇರ್ಬೋದು, ಯುವ ನಿಧಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಗೃಹ ಜ್ಯೋತಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯಾಕೆ ಮಾಡಿದ್ದೀನಿ ಅಂತಂದರೆ, ನಿಮ್ಮ ಕೈನಲ್ಲಿ ಹಣ ಬರಬೇಕು. ಈಗ ಹಣ ಇಲ್ಲದೆ ಹೋದರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಂಗೆ ಬರ್ತದೆ? ಯಾರಿಗಾದ್ರೂ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರಬೇಕಲ್ಲಪ್ಪ. ನಾನು ಹಳ್ಳಿಯಿಂದ ಬಂದವನು, ನಮ್ಮ ಹಳ್ಳಿನಲ್ಲಿ ನೋಡ್ತಾ ಇದ್ದೆ, ಒಂದು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡ್ತಾ ಇದ್ದು ಕಾರ್ಮಿಕರು, ಒಂದು ಹೊತ್ತು ಮಾತ್ರ ಊಟ ಮಾಡ್ತಿದ್ರು. ಈಗ ಅದಕ್ಕೆ ನಾನು ಎಲ್ಲರೂ ಕೂಡ ಎರಡು ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡ್ಬಂದೆ. ನಾವೆಲ್ಲ ಹಳ್ಳಿನಲ್ಲಿ ಅನ್ನ ಉಣ್ತಿದ್ದದ್ದು ಹಬ್ಬಗಳು ಬಂದರೆ, ಜಾತ್ರೆ ಬಂದರೆ, ನೆಂಟರು ಬಂದರೆ ಮಾತ್ರ. ಇಲ್ಲರ ಅನ್ನನೇ ಇಲ್ಲ ನಮಗೆ. I don't know ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ನನಗೆ ಅನ್ನ ಉಣ್ಣೋರು. ಅನ್ನ ಹಾಂ ನನಗೇನೆ ನಮ್ಮ ಮನೇಲಿ ಅನ್ನ ಮಾಡ್ತಿದ್ದದ್ದು ನೆಂಟರು ಬಂದರೆ, ಹಬ್ಬ ಮಾಡಿದ್ರೆ, ಜಾತ್ರೆ ಮಾಡಿದ್ರೆ ಆಗ ಮಾತ್ರ ಅನ್ನ ಉಣಿಯು. ಇಲ್ಲದೆ ಹೋದರೆ ರಾಗಿ ಮುದ್ದೆ, ಜೋಳದ ಮುದ್ದೆ, ನಿಮ್ಮ ಕಡೆ ರೊಟ್ಟಿ ಏನ್ರಿ ಸಾಗರ್ ತಿನ್ನಬೇಕಾಗಿತ್ತು. ಅನ್ನ ಸಿಗ್ತಾನೇ ಇರಲಿಲ್ಲ ನಮಗೆ. ನಾನು ಕಣ್ಣಾರೆ ಕಂಡದ್ದು, ಪಾಪ ಬಡವ್ರ ಮನೆಯಲ್ಲಿ, ಈ ಕೂಲಿ ಮಾಡೋರ ಮನೆಯಲ್ಲಿ ಅವರು ಅನ್ನ ಮಾಡ್ತಿರ್ಲಿಲ್ಲ. ಅನ್ನ ಮಾಡೋರ ಮನೆ ಮುಂದೆ ಹೋಗಿ ಒಂದು ತುತ್ತು ಅನ್ನಕ್ಕೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅನ್ನ ತಿನ್ನಿಸ್ಬೇಕು ಅನ್ನೋದು ಆಗ ಪದ್ಧತಿ. ಈಗ ಮುದ್ದೆನೂ ತಿನ್ಬೋದು ಅಂತ ಇಟ್ಕೊಳ್ಳೋಣ ಕಾಯಿಲೆ ಬಂದರೆ, ಯಾಕಂದರೆ ಜೀರ್ಣ ಆಗಲ್ಲ, ಅನ್ನ ಆದರೆ ಸುಲಭವಾಗಿ ಜೀರ್ಣ ಆಯ್ತದೆ ಅಂತೇಳಿ ಅನ್ನ ತಿನ್ನಿಸ್ಲಿಕ್ಕೆ ಕರೆಕ್ಟ್ ಬರೋರು. ನಾನು ಅದನ್ನು ಕಣ್ಣಾರೆ ನೋಡಿದ್ದೆ. ಅದಕ್ಕೋಸ್ಕರ ನಾನೇ ಅಧಿಕಾರಕ್ಕೆ ಬಂದಾಗ ಯಾರು ಕೂಡ ಹಸಿದು ಮಲಗಬಾರದು, ಎಲ್ಲರೂ ಎರಡು ಹೊತ್ತು ಊಟ ಮಾಡಲೇಬೇಕು. ಬಡವ ಆಗಲಿ ಬಲ್ಲಿದಾಗಲಿ, ಬಲ್ಲಿದ್ರೆ ಇಲ್ವೇ ಇಲ್ಲ ಬಿಡಿ, ಯಾರು ಕೂಲಿ ಮಾಡ್ತಾರೋ ಅವ್ರು ಮಾತ್ರ ಅನ್ನ ಉಣ್ಣೋರು. ಈಗ ಈಗ ಬಲ್ಲಿದ್ರೆಲ್ಲ ಕಾಯಿಲೆಗಳು ಬಂದ್ಬಿಟ್ಟು ಬೇರೆ ಬೇರೆ ಬಹುತೇಕ ಜನ ಕಾಯಿಲೆ ಬಂದ್ಬಿಟ್ಟಿದ್ದಾವೆ. ಈಗ ನನಗೆ ಶುಗರ್ ಕಾಯಿಲೆ ಬಂದ್ಬಿಟ್ಟಿದೆ. ಈಗ ನಾನು ಚಪಾತಿ ತಿಂತೀನಿ, ಅನ್ನನೇ ತಿನ್ನೋದಿಲ್ಲ, ಬಿಟ್ಬಿಟ್ಟಿದ್ದೀನಿ ಈಗ.
ಸಿರಿಧಾನ್ಯಗಳು ಊಟ ಸಿರಿಧಾನ್ಯಗಳನ್ನು ಬಳಸ್ತಕ್ಕಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ನಾನು ಯಾಕೆ ಈ ಮಾತನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಸಮಾಜದಲ್ಲಿ ನಾವು ಎಲ್ರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಿಕ್ ಶೈಕ್ಷಣಿಕವಾಗಿ ಶಕ್ತಿ ತುಂಬದೆ ಹೋದರೆ ಸಮಾನತೆ ಬರಲ್ಲ.